ವಿದ್ವಾನ್ ರಂಗನಾಥ್ ಶರ್ಮಾ, ವಂಗೀಪುರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಅರ್ಚಕ, ಪ್ರಧಾನ ಅರ್ಚಕರು, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಹಳೆನಗರ, ಭದ್ರಾವತಿ. ಈ ದೇವಸ್ಥಾನ ಪುರಾಣ ಇತಿಹಾಸ ಎರಡಕ್ಕೂ ಸಂಬಂಧಪಟ್ಟದ್ದಾಗಿದೆ. ಇಲ್ಲಿ ವಂಕಿ ಮಹರ್ಷಿಗಳಂತ ಒಬ್ಬ ಋಷಿಗಳು ದೇವರನ್ನು ಕುರಿತು ತಪಸ್ಸು ಮಾಡಿದರು. ದೇವರು ಪ್ರತ್ಯಕ್ಷವಾಗಿ ಅವರಿಗೆ ದರ್ಶನ ಕೊಟ್ಟು ಅವರೇ ಈ ದೇವರ ಪ್ರತಿಷ್ಠೆ ಮಾಡಿದ್ರಿಂದ ಆ ಋಷಿಗಳ ಹೆಸರನ್ನೇ ಮೊದಲು ವಂಕೀಪುರ ಅಂತ ಇಟ್ಟರು. ನಂತರದಲ್ಲಿ ಇಲ್ಲಿ ಪಾಳೆಗಾರರೆಲ್ಲ ಆಡ್ತಾ ಇದ್ರು, ಕಮ್ಮಾರೆಲ್ಲ ಜಾಸ್ತಿ ಇದ್ದು, ಕುಲುಮೆಗಳು ಜಾಸ್ತಿ ಇದ್ದು, ಆಯುಧಗಳನ್ನು ತಯಾರು ಮಾಡಿ ಎಲ್ಲ ಹೊರ ರಾಜ್ಯಕ್ಕೆ ಕಳಿಸ್ತಾ ಇದ್ದರು. ಜೊತೆಗೆ ದೊಡ್ಡ ಕಾಡು ಬೇರೆ, ಸದಾ ಕಾಲು ಕಾಡಿಗಿಚ್ಚ ಹತ್ಕೊಂಡು ಹೋಗ್ತಾ ಇದ್ದಿಂದ ಆಗ ವಂಕೀಪುರ ಹೋಗಿ ಬೆಂಕಿಪುರ ಅಂತ ಆಯ್ತು. ಹಳೆಯ ಭೂಪಟದಲ್ಲಿ ಬೆಂಕಿಪುರ ಅಂತ ಇದೆ. ನಂತರದ ದೇವಸ್ಥಾನದ ಪೂಜೆ ಪುನಸ್ಕಾರಕ್ಕೋಸ್ಕರವಾಗಿ ದತ್ತು ಗ್ರಾಮ ಆಗಿ ಲಕ್ಷ್ಮೀಪುರ, ದೇವನರಸೀಪುರ ಅಂತಾಗಿ ಲಕ್ಷ್ಮೀಪುರ ಆಯಿತು. ವಿಶ್ವೇಶ್ವರಯ್ಯನವರು ಈ ದೇವರ ದರ್ಶನ ಮಾಡಿದ ತಪೋಭೂಮಿಯ ತಪಸ್ ಮಾಡಿರುವಂಥ ಜಾಗ. ಇಲ್ಲಿ ಕಾರ್ಖಾನೆ ಸ್ಥಾಪನೆ ಮಾಡಿದರೆ ಬಹಳ ಜನಕ್ಕೆ ಉದ್ಯೋಗ ಮತ್ತು ಲಾಭದಾಯಕವಾಗಿರುತ್ತೆ ಅಂತ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡಿ ಆಗ ಭದ್ರಾ ನದಿ ಹರಿಯೋದ್ರಿಂದ ಭದ್ರಾವತಿ ಅಂತ ನಾಮಕರಣ ಮಾಡಿದ್ರು. ಆಗಲೂ ಕೂಡ ಆ ಮಹಾರಾಜರಿಗೂ ಇವರಿಗೂ ಸ್ವಲ್ಪ ವಾಗ್ವಿವಾದಗಳು ನಡೀತು. ಕೆಮ್ಮಣ್ಣುಗುಂಡಿ ಇದೆಯಲ್ಲ, ಅಲ್ಲೇ ಎಲ್ಲ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಸಿಗತ್ತೆ, ಅಲ್ಲೇ ಯಾಕೆ ಮಾಡಬಾರ್ದು, ಇಲ್ಲೇ ಯಾಕೆ ಮಾಡ್ತೀಯಾ ಅಂತ. ಇಲ್ಲ, ಇಲ್ಲಿ ಮಾಡಿದ್ರೇನೆ ಒಳ್ಳೆ ಒಳ್ಳೆ ಉಪಯೋಗ ಆಗತಕ್ಕಂಥದ್ದು ಅಲ್ಲಿ ಮಾಡಿದ್ರೆ. ಹಾಗಾದ್ರೆ ಇಲ್ಲಿ ಮಾಡಕ್ಕೆ ಅವಕಾಶ ಕೊಡಲ್ಲ ಅಂದ್ರೆ ಏನ್ ಮಾಡ್ತೀಯ, ನಾ ದಿವಾನ್ಗಿರಿ ಬಿಟ್ಬಿಡ್ತೀನಿ ಅಂದ್ರೆ ಆ ಯಾಗ ಮಾಡಿ ಈ ಕಾರ್ಖಾನೆಯನ್ನು ಮಾಡಿರ್ತಕ್ಕಂಥ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡಿದ್ರು. ಆಗ ಭದ್ರಾ ನದಿ ಹರಿಯೋದ್ರಿಂದ ಭದ್ರಾವತಿ ಅಂತ ನಾಮಕರಣ ಮಾಡಿದ್ರು. ಇದು ಶಿವಮೊಗ್ಗ, ತೀರ್ಥಹಳ್ಳಿ ಎಲ್ಲ ರಾಮದೇವರು ಸಂಚಾರ ಮಾಡಿರ್ತಕ್ಕಂಥ ಸ್ಥಳಗಳು. ಆ ಸಂದರ್ಭದಲ್ಲಿ ಆ ರಾಮದೇವರು ಕೂಡ ಬಂದು ಈ ದೇವರನ್ನ ದರ್ಶನ ಮಾಡಿದ ರೀತಿಯ ಸ್ಥಳ ಪುರಾಣ. ಈ ದೇವಸ್ಥಾನ ತ್ರಿಕೂಟಾಚಲ. ಇದು ಲಕ್ಷ್ಮೀ ನರಸಿಂಹದೇವರು ಶಂಖಚಕ್ರಗದ ಪದ್ಮ ನಾಲ್ಕು ಆಯುಧಗಳನ್ನು ಹಿಡ್ಕೊಂಡಿರೋದು. ಅಮ್ಮನವ್ರ ಲಕ್ಷ್ಮೀದೇವಿ ಎಡಗೈಯಲ್ಲಿ ಅಮೃತ ಕಲಶ ಹಿಡ್ಕೊಂಡು ಕೂತಿರೋದು. ಮತ್ತೆ ಸ್ವಾಮಿ ನೇರ ದೃಷ್ಟಿಯಲ್ಲಿ ಅಮ್ಮನವ್ರನ್ನೇ ನೋಡ್ತಾ ಇರೋದು. ಅಮ್ಮನವ್ರನ್ನ ನಾಚಿಕೆಯಿಂದ ತಲೆ ತಗ್ಗಿಸ್ಕೊಂಡ್ಕೊಂಡು ಇರ್ತಾ ಈ ರೀತಿಯಾಗಿ ಪ್ರತಿಷ್ಠೆ ಆಗಿರೋಂಥದ್ದು. ಇದು ಇಷ್ಟು ದೊಡ್ಡ ಮೂರ್ತಿ, ಪುರಾತನವಾಗಿರೋ ಮೂರ್ತಿ ನಮ್ಮ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ. ವೈಶಾಖ ಶುದ್ಧ ಬುದ್ಧ ಪೂರ್ಣಿಮೆಯಲ್ಲಿ ರಥೋತ್ಸವ ಆಗುತ್ತದೆ. ನಂತರದಲ್ಲಿ ಹೊಯ್ಸಳರ ಕಾಲದಲ್ಲಿ ವಿಷ್ಣುವರ್ಧನನ ಮೊಮ್ಮಗ ವೀರ ನರಸಿಂಹ ಅಂತ ರಾಜ, ಅವನ ಕಾಲದಲ್ಲಿ ಜಕಣಾಚಾರಿ ಮಗ ಡಂಕಣಾಚಾರಿ ಪುರುಷೋತ್ತಮ, ಗೋಪಾಲಕೃಷ್ಣ, ಗಣಪತಿ, ಶಾರದೆ ನಾಲ್ಕು ವಿಗ್ರಹಗಳನ್ನು ಕೆತ್ತಿದ್ದಾನೆ. ಈ ದೇವಸ್ಥಾನ ತ್ರಿಕೂಟಾಚಲ. ಒಳಗಡೆ ಇರ್ತಕ್ಕಂಥ ಗೋಪಾಲಕೃಷ್ಣ ವಿಗ್ರಹರು ಸುಮಾರು ಬೇಕಾದ ಕಡೆ ಕಡೆ ಗೋಪಾಲಕೃಷ್ಣ ಇದೆ. ಆದರೆ ಇದು ನಮ್ಮ ದಕ್ಷಿಣ ಭಾರತದಲ್ಲೇ ಬಹಳ ಸುಂದರವಾಗಿರ್ತಕ್ಕಂಥ ಮೂರ್ತಿ. ಒಂದು ಕಡೆ ಗೋಪಾಲಕರು ಮೂರು ಜನ ಕೈ ಮುಕ್ಕೊಂಡು ಕೋಲು ಹಿಡ್ಕೊಂಡು ಧ್ಯಾನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಗೋಪಿಕಾ ಸ್ತ್ರೀ ಇರಿದ್ರೆ, ಎರಡು ಕಡೆ ಹಸುಗಳಿದೆ. ಒಂದು ಕಡೆ ಹಸುಗಳು ತಲೆಯನ್ನು ಎತ್ಕೊಂಡು ಮೇವನ್ನು ಮೈಮತ್ತು ಕೊಳಲನಾದಕ್ಕೆ ಮಾರು ಹೋಗಿರಂಗೆ ಕೆತ್ತಿದ್ದಾನೆ ರುಕ್ಮಿಣಿ ಸತ್ಯಭಾಮ. ಗೋಕುಲಾಷ್ಟಮಿ ಸಮಯದಲ್ಲಿ ಒಂದೊಂದು ದಿವಸಕ್ಕೆ ಒಂದೊಂದು ಅಲಂಕಾರಗಳು ಮಾಡ್ತೀವಿ.
ಇನ್ನು ಪಕ್ಕದಲ್ಲಿ ಗಣಪತಿ, ಬೆಣ್ಣೆ ವಿನಾಯಕ ಅಂತ ಕರಿತೀವಿ. ಎಲ್ಲ ಊರಲ್ಲಿ ಗಣಪತಿಗೆ ಬೆಣ್ಣೆಯಿಂದ ಪೂರ್ಣ ಅಲಂಕಾರಗಳು ಮಾಡ್ತಾರೆ. ಇಲ್ಲಿ ಬರೀ ಹರಕೆಗಳು ಮಾಡ್ಕೊಂಡು 1 ಕೆಜಿ 2 ಕೆಜಿ ಸಮರ್ಪಣೆ ಮಾಡ್ತಾರೆ. ಅವ್ರ ಕೆಲಸ ಆಯಿತು ಅಂದರೆ. ಈ ಗಣಪತಿಗೆ ಅಂಕುಶ ಪದ್ಮ ಇದೆ, ಅಂದರೆ ವಿದ್ಯೆ ಮತ್ತು ಸಂಪತ್ತು ಎರಡು ಕೊಡ್ತಾನೆ ಅಂತೆ. ಇನ್ನೊಂದು ಕಡೆ ಶಾರದಮ್ಮನವರು ಜಪಮಣಿ ಅಂಕುಶ ಪಾಶ ಪುಸ್ತಕ ಇಟ್ಕೊಂಡು ಶಾರದಮ್ಮನವರು ಶೃಂಗೇರಿಯಲ್ಲಿ ಹೇಗೆ ಇರೋದ್ರಿಂದ ಶೃಂಗೇರಿ ಶಾರದೆ ಅಂತ ಕಳಿಸಿದ್ರೆ, ಇಲ್ಲಿ ಹತ್ತಿರದಲ್ಲಿ ಅಮ್ಮನವ್ರನ್ನ ದರ್ಶನ ಮಾಡ್ಬೋದು. ಆ ಶೃಂಗೇರಿ ದರ್ಶನ ಮಾಡ್ಬೇಕಾದ್ರೆ ಅಮ್ಮನವ್ರಿಗೂ ದೇವಸ್ಥಾನಕ್ಕೂ ಗರುಡಗಂಬಕ್ಕೂ ಬಹಳ ಡಿಸ್ಟೆನ್ಸ್ ಇರುತ್ತೆ. ಇನ್ನೊಂದು ಕಡೆ ಪುರುಷೋತ್ತಮ ದೇವರು ಅಂತ ಅಧಿಕ ಮಾಸಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಬಿಟ್ಟರೆ ತಮಿಳುನಾಡು ತಂಜಾವೂರ್ ಹತ್ರ ಒಂದ್ ಕಡೆ, ಇಡೀ ಇಂಡಿಯಾದಲ್ಲಿ ಎರಡು ಕಡೆ ಇರ್ತಕ್ಕಂಥ ವಿಗ್ರಹ. ಈ ದೇವರಿಗೆ ನವರಾತ್ರಿ ದುರ್ಗಾಷ್ಟಮಿ ಲೋಕನಾಯಕಿ ಅಂತ ನಾವೆಲ್ಲ ಅಯ್ಯಂಗಾರ್ಸ್ ಯಾವ ಥರ ಸೀರೆ ಉಡ್ಸಿರ್ತಾರೆ ಆ ಥರ ಸೀರೆ ಉಡ್ಸಿ ಅಲಂಕಾರ ಮಾಡ್ತೀವಿ. ವಿಜಯದಶಮಿಲಿ ರಾಜನ ಅಲಂಕಾರ ಮಾಡ್ತೀವಿ. ವೈಕುಂಠ ಏಕಾದಶಿ ಶ್ರೀನಿವಾಸ ದೇವರ ಅಲಂಕಾರ ಮಾಡ್ತೀವಿ. ಈಗ ಮೊನ್ನೆ 10ನೇ ತಾರೀಕು ವೈಕುಂಠ ಏಕಾದಶಿ ನಡೀತು. ಬಹಳ ವಿಜೃಂಭಣೆಯಿಂದ ಸುಮಾರು 50,000 ರಿಂದ 60,000 ಜನ ಭಕ್ತಾದಿಗಳು ವೀಕ್ಷಣೆ ಮಾಡಿದ್ರು. ಬಹಳ ಅದ್ಧೂರಿಯಾಗಿ ನಡೀತು. ಅದಕ್ಕೆ ವೈಕುಂಠ ಇದು ಸುಮಾರು ಬೆಳಗಿನ ಜಾವ 5 ಗಂಟೆ ಕ್ಯೂ ಶುರು ಆದ್ರೆ ರಾತ್ರಿ 1 ಗಂಟೆ ತನಕ ಸೇತುವೆ ಸಂಖ್ಯೆ ಕ್ಯೂ ಇರುತ್ತೆ. ಕರ್ನಾಟಕದಲ್ಲಿ ಬೇಕಾದಷ್ಟು ದೇವಸ್ಥಾನಗಳಿದೆ. ಒಂದೊಂದು ಊರಲ್ಲಿ ಒಂದೊಂದು ಒಂದೇ ವಿಶೇಷ. ಈ ದೇವಸ್ಥಾನ ನಕ್ಷತ್ರಾಕೃತಿಯಾಗಿರೋದು. ಕೆಳಗಡೆ ಹಿಂದ್ಗಡೆ ಆನೆಗಳಿದೆ. ಅಂದ್ರೆ ಆನೆಗಳ ಮೇಲೆ ದೇವಸ್ಥಾನ ನಿಂತಿದೆ ಭಾವನೆ ಬರಲಿಕ್ಕೆ ಕೆತ್ತಿದ್ದಾರೆ. ಮತ್ತೆ ಕೆಳಗಡೆ ಚಿಕ್ಕ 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 ವಿಗ್ರಹಗಳಿದೆ. ಮೇಲ್ಗಡೆ ಸಣ್ಣ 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 ಗೋಪುರ ಇದೆ, ಅದು ರಾಜಗೋಪುರ ಅಂತ ಕರೀತಾರೆ. ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಮಾಡಬೇಕಾಗಿತ್ತು, ಹಳೆ ದೇವಸ್ಥಾನದಲ್ಲಿ ಇರುತ್ತೆ, ಆದರೆ ಈ ದೇವಸ್ಥಾನಕ್ಕೆ ಮಾಡಿಲ್ಲ. ಆದರೆ ಇದು ಸುಮಾರು 140ರಿಂದ 150 ಗೋಪುರವಿದೆ. ನಮ್ಮ ದೇಶದಲ್ಲಿ ಎಷ್ಟು ಜನ ರಾಜರು ಆಳಿದ್ದಾರೆ, ಯಾವ್ಯಾವ ರಾಜರ ಕಾಲದಲ್ಲಿ ಯಾವ್ಯಾವ ಶೈಲಿ ರಾಜಗೋಪುರ ಇರಬೇಕು ಅಂತ ಈ ಊರಲ್ಲಿ ಮಾತ್ರ ನೋಡ್ಬೋದು. ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಹೊಯ್ಸಳ ದೇವಸ್ಥಾನ ಅಂದ್ರೆ ಬೇರೆ ಎಲ್ಲೂ ಇರಲ್ಲ. ಇಲ್ಲಿ ಒಂದು ಅಶ್ವತ್ಥ ವೃಕ್ಷ ಇದೆ. ಅದು 1000 ವರ್ಷಕ್ಕಿಂತನೂ ಹಳೆಯದು, ಬಹಳ ಫಲವನ್ನು ಕೊಡ್ತಕ್ಕಂಥದ್ದು. ಇದು ಸ್ಟೇಟ್ ಆರ್ಕಲಾಜಿಕಲ್ಲು ಮತ್ತು ಮುಜರಾಯಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಬಹಳಷ್ಟು ಜನ ಭಕ್ತಾದಿಗಳು ಹೊರಗಡೆಯಿಂದ ಸೇವೆಗಳು ಮಾಡ್ತಾರೆ. ಇಲ್ಲಿ 1 ಕೋಟಿ ವಿಷ್ಣು ಸಹಸ್ರನಾಮ ಪಾರಾಯಣ ಆಗಿದೆ. 1 ಕೋಟಿ ನರಸಿಂಹ ಮೂಲಮಂತ್ರ ಜಪ ಪಾರಾಯಣ ಆಗಿದೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಕುಜದೋಷ, ಶನಿ ದೋಷ, ರಾಹುಕೇತು ಸಂಧಿಕಾಲ ದೋಷ, 4 ಗ್ರಹಗಳಿಗೆ ದೋಷ. ಕುಜದೋಷದಲ್ಲಿ ಬೇಗ ಮದುವೆ ಆಗಲ್ಲ, ಮದುವೆ ಆದ್ರೆ ಸಂಸಾರ ನೆಟ್ಟಿಗಿಲ್ಲ, ಸಂಸಾರ ನೆಟ್ಟಿಗೆ ಸಂತಾನ ಆಗಲ್ಲ. ಆದ್ರೆ ನರಸಿಂಹ ದೇವರನ್ನೇ ಆರಾಧನೆ ಮಾಡಿ ಪರಿಹಾರ ಮಾಡ್ಕೊಳ್ಬೇಕು. ಶನಿ ಮಹಾತ್ಮಗೂ ಅವನಿಗೂ ವಾದಿವಾದಗಳಾಗಿ ನಿನ್ನ ಹತ್ರ ಯಾರು ಬರ್ತಾರೆ ನೀನೇ ಪರಿಹಾರ ಮಾಡ್ಬೋಡು ಅಂತ ಹೇಳಿದ್ದಾರೆ. ಅಂದ್ರೆ ಈ ದೇವರಿಗೆ ಮಂಗಳವಾರ ಮತ್ತು ಶನಿವಾರ ಮತ್ತೆ ರಾಹುಕೇತು ಅಂದ್ರೆ ನರಸಿಂಹದೇವರ ಅವತಾರ ಮನುಷ್ಯ ರೂಪ ಮೃಗರೂಪ. ಆದ್ರಿಂದ ಈ 4 ಗ್ರಹಗಳಿಗೆ ಈ ದೇವರು ಅವತಾರ. ವೈಶಾಖ ಬುದ್ಧ ಪೂರ್ಣಿಮೆ ರಥೋತ್ಸವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ನಿತ್ಯ ಸುಮಾರು ಇಲ್ಲಿ ಸಾವಿರಾರು ಜನ ವಿಷ್ಣು ಸಹಸ್ರನಾಮ ಕಲ್ತಿದ್ದಾರೆ. 92ನೇ ಇಸ್ವಿಯಿಂದ ಇಲ್ಲಿವರೆಗೂ ಕೂಡ ನಿತ್ಯವೂ ವಿಷ್ಣು ಸಹಸ್ರನಾಮ ಸಂಜೆ ಹೊತ್ತು ಆಲ್ ಕ್ಯಾಸ್ಟ್ ಹೆಣ್ಣು ಮಕ್ಕಳುಗಳು ಪಾರಾಯಣ ಮಾಡ್ತಾರೆ. ದೇವಸ್ಥಾನವನ್ನು ಅಭಿವೃದ್ಧಿ, ಈಗ ನೂರಾರು ದೇವಸ್ಥಾನಗಳನ್ನ ಕೆತ್ತನೆ ಮಾಡ್ಬೋದು, ಕಟ್ಟಬಹುದು. ಆದರೆ ಇರ್ತಕ್ಕಂಥ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಕ್ಕಂಥ, ರಕ್ಷಣೆ ಮಾಡ್ತಕ್ಕಂಥ ಇದೆಯಾ, ಅದು ಬಹಳ ಕಷ್ಟ. ಈ ದೇವಸ್ಥಾನ ಈಗ ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸೇರಿದ್ದು. ಒಳಗಡೆ ಮಳೆಗಾಲದಲ್ಲಿ ಒಳಗಡೆ ಎಲ್ಲ ಸೋರ್ತಾ ಇದೆ, ಮತ್ತೆ ಒಂದ್ ಕಡೆ ಎಲ್ಲ ಕ್ರಾಕ್ ಬರ್ತಾ ಇದೆ. ಇದನ್ನ ಸರ್ಕಾರ ಅವರು ಗಮನ ತಗೊಂಡು ಮಾಡಬೇಕು. ಮಾಡಿದ್ರೆ ದೇವಸ್ಥಾನ ಉಳಿಯುತ್ತೆ. ಮತ್ತೆ ಇದು ದೇವಸ್ಥಾನದ ಕಲ್ಲುಗಳು ಒಳಭಾಗದಲ್ಲಿ ಬಹಳ ಗಟ್ಟಿಯಾಗಿದೆ. ಹೊರಗಡೆ ಇರ್ತಕ್ಕಂಥ ಕಲ್ಲು ಶಿಲೆಗಳೆಲ್ಲ ಬೇಲೂರು ಹಳೆಬೀಡಿನಷ್ಟು ಗಟ್ಟಿಯಾಗಿರೋದಿಲ್ಲ, ಒಂದು ರೀತಿಯಾದ ಮುರಿದು ಕಲ್ಲಾಗಿದೆ. ಕೆಲಸವನ್ನು ಮಾಡ್ತಕ್ಕಂಥವ್ರು ಕಷ್ಟಪಟ್ಟು ಎಚ್ಚರಿಕೆ ವಹಿಸಿ ಈ ಕೆಲಸವನ್ನು ಮಾಡಿದ್ರೆ ದೇವಸ್ಥಾನ ಪೂರ್ಣಗೊಳಿಸ್ತಾರೆ. ಈಗಾಗಲೇ ನಾವು 5 ವರ್ಷಕ್ಕಿಂತ ಇದನ್ನ ರಿಪೇರಿ ಮಾಡೋಕ್ಕೋಸ್ಕರ ಕೇಳಿದಾಗ ಅವಾಗ 2 ಲಕ್ಷ ಕೋಟಿ ರೂಪಾಯಿ ಇತ್ತು. ಈಗ 5.5 ಕೋಟಿ ರೂಪಾಯಿ ಬೇಕು ಅಂತ ಅಂದಾಜು ಮಾಡಿ ಸರ್ಕಾರಕ್ಕೆಲ್ಲ ಕಳಿಸಿದ್ವಿ. ಅದು ಆದರೆ ಸುಮಾರು ಇದು ಕೆಲಸ ಮಾಡೋಕ್ಕೆ 2 ವರ್ಷಗಳ ಕಾಲ ಬೇಕಾಗತ್ತೆ. ಅದನ್ನು ಮಾಡಿ ಪೂರ್ಣ ಮಾಡಿ ಮಾಡಬೇಕು ಅಂತ ದೇಶ ಎಲ್ಲ ದೇವರು ರಕ್ಷಣೆ ಕೊಡಲಿ, ಎಲ್ಲರಿಗೂ ಕೂಡ ಕಾಪಾಡಲಿ, ಸಮಸ್ತ ಜನರಿಗೂ ಕೂಡ ಒಳ್ಳೆಯದಾಗಿ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ತಾವು ಬಂದು ಈ ವಿಷಯವನ್ನು ರೆಕಾರ್ಡ್ ಮಾಡಿಕೊಂಡು ಇರ್ತಕ್ಕೋಸ್ಕರ ನಿಮಗೆ ಧನ್ಯವಾದಗಳು. ನರಸಿಂಹದೇವರು ಎಲ್ಲರಿಗೂ ಪ್ರಸಾದಲಿ. ಯಾಕಂದ್ರೆ ದೇವರು ಕರ್ಸ್ಕೋಬೇಕು ಅಂದ್ರೆ ಅವನ ಮನಸ್ಸಿಗೆ ಯಾರು ಕೊಡ್ತಾನೋ ಅವನಾಗೆ ಕರ್ಸ್ಕೋತಾನೆ ವಿನಃ ನಾವು ಬೇಕಾದಷ್ಟು ಪ್ರಚಾರಗಳು ಬೇಕಾದಷ್ಟು ಪ್ರಚಾರ ಮಾಡಿಕೊಳ್ಳುವುದು ಸಾಧ್ಯ ಆಗೋದಿಲ್ಲ. ಅಂಥ ವಿಶೇಷವಾದಂತಹ ಮೂರ್ತಿ ಇಷ್ಟು ಇದು ಸುಂದರವಾಗಿರ್ತಕ್ಕಂಥ ಮತ್ತು ಇಷ್ಟವನ್ನು ಕೊಡತಕ್ಕಂಥ ಮೂರ್ತಿ ಬಹಳ ಅಪೂರ್ವವಾಗಿರ್ತಕ್ಕಂಥದ್ದು. ಅಂತ ದೇವರ ದರ್ಶನ ಎಲ್ಲರೂ ಪಡೆದು ರಕ್ಷಣೆಯನ್ನು ಪಡ್ಕೊಂಡು ಬೇಕಾದಂಥ ಫಲಗಳನ್ನು ಪಡ್ಕೋಬೇಕು ಎಂಬುದಾಗಿ ನಾನು ಆಶಯಿಸುತ್ತೇನೆ. ಅಂತ ಅನ್ನ ಸಂತರ್ಪಣೆ ಅಂತ ಇರೋದಿಲ್ಲ. ಪ್ರತಿ ಮಂಗಳವಾರ ಮತ್ತು ಶನಿವಾರ ದಾಸೋಹದವರು ಸ್ವಲ್ಪ ಪ್ರಸಾದ ಬಂದಂತ ಭಕ್ತಾದಿಗಳಿಗೆ ಹಂಚುತ್ತಾರೆ. ಯಾಕೆಂದ್ರೆ ಈ ದೇವಸ್ಥಾನದಲ್ಲಿ ಒಂದು ವಿಶೇಷ ಇದ್ರೆ ಪ್ರಸಾದ ಹಂಚಿದ್ರೆ ಲಕ್ಷ ಜನಕ್ಕೆ ಹಂಚ್ಬೋದು, ಊಟ ಮಾಡಿಸಿದ್ರೆ ಇವತ್ತಿನವರೆಗೂ ಪೂರ್ತಿ ಮಾಡಕ್ ಸಾಧ್ಯ ಆಗಿಲ್ಲ. ಈ ದೇವಸ್ಥಾನದ ಇತಿಹಾಸನೇ ಹೇಗೆ. ಬೇರೆ ಕಡೆಯಲ್ಲಿ ಕೂರಿಸಿ ಊಟ ಹಾಕ್ಬೋದು, ಈ ದೇವಸ್ಥಾನದಲ್ಲಿ ಊಟ ಹಾಕಿ ಮಾಡಿದ್ರೆ ಅದಕ್ಕೂ ಕೂಡ ಒಂದು ರೀತಿ ಪರೀಕ್ಷೆ ಆಗಿ ಒಬ್ಬರು ಹಠದಿಂದ ಮಾಡಬೇಕು ಅಂತ ಮಾಡಿದ್ರು. ಆದ್ರೆ ಅವರು ಒಂದು ಪಂಕ್ತಿ ಒಳಗಿದ್ದರಿಗೆ ಸಾಲದೆ ಇದ್ದಕ್ಕಿದ್ದ ನೀಲಿಯಾಗಿದಂಥ ಆಕಾಶ ಮೋಡ ಕಟ್ಕೊಂಡು ಮಳೆ ಬಂದು ಎಲ್ಲರೂ ಬಫೆ ಸಿಸ್ಟಮ್ ಆಗೋಯ್ತು. ಅವಾಗ ಬಂದು ದೇವರಿಗೆ ಬಂದು ನಮ್ಮ ತಂದೆಯವರಿದ್ರು, ಬೇಡಪ್ಪ ಊಟ ಮಾಡಬೇಡ, ಬರೀ ಪ್ರಸಾದ ಹಂಚು ಅಂತ ಕೇಳಿದ್ರೆ ಊಟ ಹಾಕಿದ್ಯಾ ಅಂತಂದ್ರು. ಆಮೇಲೆ ಕೊನೆ ಬಂದು ದೇವನು ನಮ್ಮನ್ನೇನು ಕೇಳ್ತಾ, ದೇವರ ಕ್ಷಮಾಪಣೆ ಕೇಳೋ ನಿನಗೆ ಒಳ್ಳೇದಾಗತ್ತೆ ಅಂತ ಅಂದ್ಮೇಲೆ ಆಮೇಲೆ ತಿಳ್ಕೊಂಡಿದ್ರು. ಆದ್ರಿಂದ ಊಟವನ್ನ ಕೂಡಿಸಿ ಬಡಿಸೋಗಿಲ್ಲ, ಪ್ರಸಾದ ಲಕ್ಷಾಂತರ ಜನಕ್ಕೂ ಹಚ್ಚಿದ್ರು ಕೂಡ ಸಮೃದ್ಧಿ ಆಗತ್ತೆ. ಇಷ್ಟು ಬಹಳ ವಿಶೇಷ. ಇಲ್ಲಿ ಕಾರ್ತಿಕ ಮಾಸ, ಆಮೇಲೆ ಶ್ರಾವಣ ಮಾಸ, ಇದು ಬಹಳ ವಿಶೇಷ. ಪ್ರತಿ ತಿಂಗಳು ಕಾರ್ತಿಕ ಮಾಸ ದೀಪೋತ್ಸವ, ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು, ಧನುರ್ಮಾಸ ಅಂತೂ ಬಹಳ ವಿಜೃಂಭಣೆ ಆಗುತ್ತೆ. ಯಾಕೆಂದ್ರೆ ನಾವು ಅಷ್ಟೋ ಜನಕ್ಕೆ ನೂರಾರು ಜನಕ್ಕೆ ಮಂತ್ರಗಳನ್ನ ಹೇಳ್ಕೊಡ್ತಿದ್ರೆ ಬೆಳಗಿನ ಜಾವ ಹೆಚ್ಚು ಕಡಿಮೆ ಕೆಳಗೆ 5 ಗಂಟೆ ಬರ್ತಾರೆ, 100 ಜನ ಹೆಣ್ಮಕ್ಳುಗಳು ಇರ್ತಾರೆ. ಅದನ್ನ 5, 6:30 ತನಕ ಮಂತ್ರಗಳನ್ನು ಪಠಣ ಮಾಡಿ ಪೂಜೆಯನ್ನು ಮಾಡಿಸಿ ಮಾಡ್ಕೊಂಡು ಹೋಗ್ತಾರೆ. ಬಹಳ ಒಂದು ವಿಶೇಷವಾಗಿ ಇದಿರುತ್ತೆ. ಧನುರ್ಮಾಸ ಮುಗಿದೋಯ್ತಲ್ಲಪ್ಪ ಅಂತ ಭಕ್ತಾದಿಗಳು ಅಷ್ಟು ಹೇಳ್ತಾರೆ. ಅಷ್ಟು ವಿಜೃಂಭಣೆಯಿಂದ ನಡೀತಕ್ಕಂಥ ಇದು.
ಇದು ಓಪನ್.
ಬೆಳಿಗ್ಗೆ 6-7 ಗಂಟೆಗೆ ಪೂಜೆ ಶುರು ಮಾಡ್ತೀವಿ. 9 ಗಂಟೆ ತನಕ ಪೂಜೆ ಆಗುತ್ತೆ. 9 ಗಂಟೆ ಮೇಲೆ ದರ್ಶನ ಆಗುತ್ತೆ. ಅಲ್ಲಿ ತನಕ ದರ್ಶನ ಇರೋದು, ಅಲಂಕಾರ ಪೂಜೆ ಇರುತ್ತೆ. ಶನಿವಾರ ಮತ್ತು ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಅಭಿಷೇಕ ಇರುತ್ತೆ. ಆಗ 10:30 ಮೇಲೆ ದರ್ಶನ ಇರುತ್ತೆ. ಮಂಗಳವಾರ ಶನಿವಾರ 1 ಗಂಟೆ ತನಕ ಇರುತ್ತೆ. ಬಾಕಿ ದಿವಸದಲ್ಲಿ 12 ಗಂಟೆ, 12:30. ವಿಶೇಷ ದಿವಸಗಳಲ್ಲಿ ವಿಶೇಷ ಸಂದರ್ಭಗಳನ್ನು ಅನುಸರಣೆ ಮಾಡಿಕೊಂಡು ದರ್ಶನ ಮಾಡೋಕ್ಕೆ ಅವಕಾಶ ಮಾಡ್ತೀವಿ.
ಸರ್, ರಾತ್ರಿ ಪೂಜೆ ಇರುತ್ತಾ ಸರ್ ಇದು?
2-3 ಹೊತ್ತು ತ್ರಿಕಾಲ ಪೂಜೆ. ಇದು ಪಾಂಚರಾತ್ರ ಆಗಮೋಕ್ತ ಪೂಜೆ. ಅದರಿಂದ ನಾವು ಮೈಸೂರಿನಲ್ಲಿ ಸಂಸ್ಕೃತ ಪಾಠಶಾಲೆಯಲ್ಲಿ 14 ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿ, ಇದು ಚನ್ನಗಿರಿ ಸಂಸ್ಕೃತ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿ 20 ವರ್ಷ. ನಮ್ಮ ಇದು ವಂಶ ಪಾರಂಪರ್ಯ. ನಾವೇ 95 ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ವಿ. ನಮ್ಮ ತಾತ ಅವರು, ನಮ್ಮ ತಂದೆಯವರು 50 ವರ್ಷ ಮಾಡಿದ್ದಾರೆ. ಈಗ ನಾವು ನಮ್ಮ ಮಕ್ಕಳುಗಳು ಎಲ್ಲರೂ ಸೇರಿಕೊಂಡು ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ.